ಅವ್ರ ಭಾಷಣ ಕೇಳೀನಿ ನಾನು, ಮೋಸ್ಟ್ಲಿ ನೀವು ಕೇಳಿದ್ರು ಕೇಳಿ, ಇಬ್ರು ಅವರು ನಮ್ಮ ಬ್ರದರು ಕೇಳಿದ. ತುಂಬಾ ಎತ್ತರದ ವ್ಯಕ್ತಿತ್ವ. ಅವರು ಡಿಸೈಡ್ ಮಾಡ್ತಾರೆ ನಿಮ್ಮಿಬ್ಬರದ್ದು ನಡೆಯತ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ. ಬಹಳ ನಾಲೆಜಬಲ್ ಇದ್ದಾರೆ ಅವರು. ಅವ್ರಿಗೆ ತಿಳಿತದೆ. ಅಲ್ಲಿ ಹೋಗ್ರಿ, ಹೋಗ್ಕೊಂಡು ನಮಸ್ಕಾರ ಮಾಡಿ, ಅವರಿಂದ ಆಶೀರ್ವಾದ ಮಾಡಿಕೊಂಡು, ನಮ್ಮ ಸಮಸ್ಯೆ ಹಿಂಗಾಗಿದೆ, ಇದು ಲಾಯರ್ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ನೀವು ಹೇಳಿ, ನೀವು ಹೇಳ್ದಂಗೆ ನಾವು ಮಾಡ್ತೀವಿ ಅಂದ್ಕೊಂಡು ಹೋಗ್ರಿ. ಹ? ಹೋಗಿ ಬರ್ತೀರಾ? ಯಾವತ್ತು ಹೋಗ್ತೀರಿ ಇಬ್ರು? ಇಬ್ರು ಒಂದೇ ಬಸ್ನಲ್ಲಿ ಹೋಗ್ಬೇಕು. ಹೌದು, ಒಂದೇ ಬಸ್ನಲ್ಲಿ ಹೋಗ್ಬೇಕು. ನೀ ಟಿಕೆಟ್ ತೆಗಿಸ್ಬಿಡು. ಟಿಕೆಟ್ ತೆಗಿಸಿ ಕರ್ಕೊಂಡು ಹೋಗು. ಉಪಯೋಗ ಆಯ್ತು. ಅದಕ್ಕೆ both the appellant husband and the respondent wife are personally present before the court. First off, we have interacted with each of them and with their counsel as well.